ಇದು ನಮ್ಮ ಭದ್ರಾ ನದಿ. ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ವಿಜಯನಗರ ಹೀಗೆ ಅದೆಷ್ಟೋ ಜಿಲ್ಲೆಯ ಜನರ ಜೀವನಾಡಿ. ಈ ನಮ್ಮ ಭದ್ರಾ ನದಿ ಹುಟ್ಟೋದು ಪಶ್ಚಿಮ ಘಟ್ಟದಲ್ಲಿರೋ ಕುದುರೆಮುಖದ ಗಂಗಾಮೂಲದಲ್ಲಿ. ತನ್ನ ಸಹೋದರಿ ತುಂಗೆಯೊಂದಿಗೆ ಜನಿಸಿ ವಿಸ್ಮಯವಾಗಿ ಮರೆಯಾಗಿ ಮತ್ತೆ ನಮಗೆ ದರ್ಶನ ನೀಡೋದು ಕಡಂಬಿ ಜಲಪಾತದಲ್ಲಿ. ಕಡಂಬಿ ಜಲಪಾತದಿಂದ ಹೊರಬಂದು ಭದ್ರಾ ಜಲಾಶಯಕ್ಕೆ ಸೇರಿ ಅದೆಷ್ಟೋ ರೈತರ ಮುಖದಲ್ಲಿ ಮಂದಹಾಸ ತರೋದು ಈ ನಮ್ಮ ಭದ್ರಾ ನದಿ. ಜಲಾಶಯದಿಂದ ಹಾಗೆ ಮುಂದೆ ಹರಿದು ಬಂದು ಶಿವಮೊಗ್ಗದ ಕೂಡ್ಲಿಯಲ್ಲಿ ತನ್ನ ಸಹೋದರಿ ತುಂಗೆಯೊಂದಿಗೆ ಮತ್ತೊಮ್ಮೆ ಸೇರಿ ದಾವಣಗೆರೆ, ಹರಿಹರ, ಹೊನ್ನಾಳಿ ಮೂಲಕ ಹೊಸಪೇಟೆ ತುಂಗಭದ್ರಾ ಜಲಾಶಯಕ್ಕೆ ಸೇರಿ ನಂತರ ಮಂತ್ರಾಲಯದಲ್ಲಿರೋ ರಾಯರ ಪಾದಪೂಜೆ ಮಾಡಿ ಆಂಧ್ರದ ಕೃಷ್ಣಾ ನದಿಯನ್ನು ಸೇರಿಕೊಂಡು ಬಂಗಾಲ ಕೊಲ್ಲಿಯ ಸಮುದ್ರದಲ್ಲಿ ವಿಲೀನ ಆಗುತ್ತೆ. ತಾನು ಹುಟ್ಟಿ ಸಮುದ್ರ ಸೇರೋದ್ರೊಳಗೆ ಅದೆಷ್ಟೋ ಲಕ್ಷ ಲಕ್ಷ ಜೀವ ಸಂಕುಲಗಳ ಜೀವನ ಬೆಳಗಿಸಿ ಹೋಗುವ ಈ ನಮ್ಮ ಭದ್ರೆಗೆ ಒಂದು ನಮನ.